ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಬಹಳ ಪ್ರಮುಖವಾದಂಥ ಒಂದು ವಿಶೇಷವಾದಂಥ ಒಂದು ಯೋಗ ಇರತಕ್ಕಂಥ ಒಂದು ಜಾತಕ ವಿಮರ್ಶೆಗೆ ನನ್ನ ಹತ್ರ ಬಂದಿದೆ. ಅದನ್ನು ನಾನು ಇವತ್ತು ವಿಮರ್ಶೆ ಮಾಡ್ತೀನಿ. ನಿಮಗೆ ಆಲ್ರೆಡಿ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ, ಕಾಳಸರ್ಪ ದೋಷ. ಸೊ ಈ ಜಾತಕದ ವ್ಯಕ್ತಿಗೆ ಯಾವ ಥರ ಒಂದು ಲೋಪದೋಷ ಇದೆ, ಕಾಳಸರ್ಪದಲ್ಲಿ ವಿಚಾರದಲ್ಲಿ ಇರ್ಬೋದು, ಅಥವಾ ಒಂದಷ್ಟು ದಾಂಪತ್ಯ ದೋಷ, ಕುಜ ದೋಷ ಅಂತಕ್ಕಂಥದ್ದೆಲ್ಲ ಜಾ ಜಾತಕದಲ್ಲಿ ಬಂದಿರತಕ್ಕಂಥದ್ದು. ಸೊ ಸಂಪೂರ್ಣ ವಿಮರ್ಶೆ ಮಾಡೋಣ, ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರದ ಮೂರನೇ ಪಾದ. ಚಿತ್ತಾ ನಕ್ಷತ್ರ ಮೂರನೇ ಪಾದದಲ್ಲಿ ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಚಿತ್ತಾ ನಕ್ಷತ್ರಾಧಿಪತಿ ಕುಜ. ಚಿತ್ತಾ ನಕ್ಷತ್ರಾಧಿಪತಿ ಬಂದು ಕುಜ ಆಗ್ತಾನೆ. ಸೊ ಲಗ್ನ ಬಂದು ನೋಡಿ, ಇವ್ರದ್ದು ಲಗ್ನ ಬಂದು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನ ಬಂದು ಇಪ್ಪತ್ನಾಲ್ಕು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಲಗ್ನ ಇಪ್ಪತ್ನಾಲ್ಕು ಡಿಗ್ರಿಯಲ್ಲಿ ವೃಶ್ಚಿಕ ಲಗ್ನ ಆಗಿರ್ತಕ್ಕಂಥದ್ದು. ಲಗ್ನದಲ್ಲೇ ಕುಜ ಇರ್ತಕ್ಕಂಥದ್ದು. ಸೊ ವೃಶ್ಚಿಕ ಲಗ್ನ ಆಗಿ ಲಗ್ನದಲ್ಲೇ ಕುಜ ಇದ್ದಾಗ ಅದು ಸ್ವಂತ ಮನೆ, ಸ್ವಕ್ಷೇತ್ರ ಆಗ್ತದೆ ಕುಜನಿಗೆ. ಅದನ್ನ ರುಚಕ ಮಹಾಪುರುಷ ಯೋಗ ಅಂತ ಕರಿತೀವಿ. ಯಾವುದೇ ಒಂದು ಗ್ರಹ ತನ್ನೆಲ್ಲ ಸ್ವಂತ ಮನೆಯಾಗಿ ಸ್ವಂತ ಲಗ್ನ ಅಲ್ಲೇ ಇದ್ದರೆ, ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದರೆ ಅದು ಅತ್ಯಂತ ಹೆಚ್ಚು ಬಲ ಕೊಡುತ್ತೆ, ಆಯುಷ್ಯು ಆರೋಗ್ಯ ವೃದ್ಧಿ ಮಾಡುತ್ತೆ. ಹಾಗಾಗಿ ಜಾತಕದ ವ್ಯಕ್ತಿಗೆ ಇಲ್ಲಿ ಲಗ್ನಾಧಿಪತಿ ಲಗ್ನದಲ್ಲೇ ಇರತಕ್ಕಂಥದ್ದು ಕುಜ. ಸೊ ತನ್ನ ಸ್ವಂತ ಮನೆಯಲ್ಲೇ ಲಗ್ನದಲ್ಲೇ ಇರೋದ್ರಿಂದ, ಕೇಂದ್ರ ಸ್ಥಾನ ತ್ರಿಕೋಣ ಸ್ಥಾನದಲ್ಲೇ ಇರೋದ್ರಿಂದ ಅದೇನಾಗ್ತದೆ, ರುಚಕ ಮಹಾಪುರುಷ ಯೋಗ ಅಂತ ಆಗುತ್ತೆ. ಉತ್ತ ಉತ್ತಮವಾದಂಥ ಒಂದು ಆಯುಷ್ಯ, ಆರೋಗ್ಯ, ದೇಹಕ ದೈಹಿಕ ಬಲ ಖಂಡಿತವಾಗ್ಲೂ ಕೊಟ್ಟೇ ಕೊಡುತ್ತೆ. ನಂತರ ಈ ವ್ಯಕ್ತಿಯ ಜಾತಕದಲ್ಲಿ ಬಹಳ ವಿಶೇಷವಾಗಿ ನಾವು ಕೆಲವೊಂದಷ್ಟು ವಿಚಾರಗಳನ್ನ ನಾವು ನೋಡೋದಾದ್ರೆ, ಈ ಒಂದು ಧನಸ್ಥಾನ, ಧನದ ವಿಚಾರವಾಗಿ ನಾವು ಇವ್ರಿಗೆ ಇರ್ತಕ್ಕಂಥ ಲಾಭ ಮತ್ತೆ ಧನದ ವಿಚಾರವಾಗಿ ನೋಡೋದಾದ್ರೆ, ಈ ಜಾತಕದ ವ್ಯಕ್ತಿಗೆ ಇಲ್ಲಿ ಎರಡನೇ ಮನೆ ಧನಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರು ಮತ್ತೆ ಧನಕಾರಕನ ಗುರುನೇ ಆಗ್ತಾನೆ. ಇಲ್ಲಿ ಧನಸ್ಥಾನ ಮತ್ತೆ ಪಂಚಮಕ್ಕೆ ಎರಡಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಎಲ್ಲಿದ್ದಾನೆ? ಜಾತಕದಲ್ಲಿ ಹನ್ನೊಂದನೇ ಮನೇಲಿ ಇರ್ತಕ್ಕಂಥದ್ದು, ಹನ್ನೊಂದನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಜೊತೆಲೇ ಇಲ್ಲಿ ಸಪ್ತಮಾಧಿಪತಿ ಶುಕ್ರನೂ ಇದ್ದಾನೆ, ಶನಿ ಮೂರು ಮತ್ತು ನಾಲ್ಕನೇ ಮನೆ ಅಧಿಪತಿ ಶನಿನೂ ಸಹ ಇದ್ದಾನೆ. ಮತ್ತೆ ಮಾಂದಿ, ಚಂದ್ರ ಎಲ್ಲ ಸುಮಾರು ನಾಲ್ಕು ಐದು ಗ್ರಹಗಳು ಹನ್ನೊಂದನೇ ಲಾಭಸ್ಥಾನದಲ್ಲಿ, ಲಾಭಭಾವದಲ್ಲಿ, ಹನ್ನೊಂದನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಸೊ ಇದೊಂದು ಸ್ವಲ್ಪ ವಿಶೇಷವಾದ ಯೋಗನೂ ಇರುತ್ತೆ, ಒಂದು ಸಣ್ಣ ಪುಟ್ಟ ದೋಷನೂ ಇರುತ್ತೆ, ಅದು ತಿಳಿಸ್ಕೊಡ್ತೀನಿ. ಹಾಗಾಗಿ ಇಲ್ಲಿ ಎರಡನೇ ಮನೆಯ ಅಧಿಪತಿ ಮತ್ತು ಪಂಚಮಾಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಹನ್ನೊಂದನೇ ಭಾವಕ್ಕೆ ಬಂದಿರತಕ್ಕಂಥದ್ದು ವಿಶೇಷವಾದ ಒಂದು ಒಂದು ಉತ್ತಮವಾದಂಥ ಯೋಗ ಇದು. ದುಡ್ಡಿನ ವಿಚಾರದಲ್ಲಿ ಇರ್ಬೋದು, ಕೆಲಸದ ವಿಚಾರದಲ್ಲಿ ಅವರ ಒಂದು ಯಶಸ್ಸು, ಸಾಧನೆ, ಸಕ್ಸಸ್ ಆಗ್ತಕ್ಕಂಥದ್ದು, ಎಜುಕೇಶನ್ ವಿಚಾರದಲ್ಲಿ ಹನ್ನೊಂದನೇ ಭಾವ ಖಂಡಿತವಾಗ್ಲೂ ಉನ್ನತ ಮಟ್ಟದ ಒಂದು ರಾಜಯೋಗ ಕೊಟ್ಟೆ ಕೊಡುತ್ತೆ. ಯಾಕೆ ಅಂದರೆ ಈ ಹನ್ನೊಂದನೇ ಮನೆಯಲ್ಲಿ ಎರಡನೇ ಮನೆಯ ಅಧಿಪತಿ ಗುರುವಿನ ಜೊತೆ, ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಚಂದ್ರ ನೋಡಿ ಎರಡನೇ ಮನೆ ಅಧಿಪತಿ ಗುರುವಿನ ಜೊತೆ, ಮತ್ತೆ ಪಂಚಮಾಧಿಪತಿ ಪೂರ್ವ ಪುಣ್ಯಸ್ಥಾನಾಧಿಪತಿ ಆಗಿರತಕ್ಕಂಥ ಐದನೇ ಮನೆ, ಆ ಮನೆ ಅಧಿಪತಿ ಗುರು, ಮತ್ತೆ ಅದೃಷ್ಟ ಕೊಡ್ತಕ್ಕಂಥ house ninth house higher education, ಆ ಮನೆ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಇಲ್ಲಿ ಹನ್ನೊಂದನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಚಂದ್ರ ತುಲಾ ರಾಶಿಯಲ್ಲಿದ್ದಾನೆ, ಅದು ಬೇರೆ ವಿಚಾರ. ಆದರೆ ಭಾವ ಒಂದು ಡಿಗ್ರಿ ವೈಸ್ ಭಾವ ಒಂದು ಹನ್ನೊಂದನೇ ಭಾವನೆ ಬರುತ್ತೆ. ಸೊ ಹನ್ನೊಂದನೇ ಭಾವದಲ್ಲಿ ವಿಶೇಷವಾಗಿ ಪೂರ್ವ ಪುಣ್ಯಸ್ಥಾನಾಧಿಪತಿ ಗ್ರಹ ಮತ್ತೆ ಭಾಗ್ಯಸ್ಥಾನಾಧಿಪತಿ ಗ್ರಹ ಎರಡು ಗ್ರಹಗಳು ಒಂದೇ ಒಂದೇ ಭಾವದಲ್ಲಿ ಬರೋದ್ರಿಂದ ಅದು ಗಜಕೇಸರಿ ಯೋಗ ಆಗ್ತದೆ. ಅತ್ಯುತ್ತಮವಾದಂಥ ರಾಜಯೋಗನ ಕೊಡುತ್ತೆ, ಅತ್ಯ ಅತ್ಯಂತ ಹೆಚ್ಚು ಲಾಭ ತಂದು ಕೊಡುತ್ತೆ. ಧನದ ವಿಚಾರದಲ್ಲಿ, ಫೈನಾನ್ಸ್ ವಿಚಾರದಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ, ಒಂದಷ್ಟು ಶ್ರೀಮಂತಿಕೆನ ಕೊಟ್ಟೆ ಕೊಡುತ್ತೆ. ಈ ಚಂದ್ರ ದಶೆ ಅಥವಾ ಚಂದ್ರಭುಕ್ತಿ, ಗುರು ದಶೆ ಅಥವಾ ಗುರು ಭುಕ್ತಿಗಳಲ್ಲಿ ಒಂದು ಅದೃಷ್ಟನ ಅವ್ರಿಗೆ ಕೈ ಹಿಡಿಯುತ್ತೆ. ಆ ದಶಾಭುಕ್ತಿಗಳು ಬರಬೇಕು, ಎಲ್ಲ ಟೈಮಲ್ಲೂ ಕೆಲಸ ಮಾಡೋದಿಲ್ಲ ಅದು. ಆ ದಶಾಭುಕ್ತಿಗಳು ಬಂದಾಗ ಹೆಚ್ಚು ಫಲ ಕೊಟ್ಟೆ ಕೊಡುತ್ತೆ. ಇನ್ನು ಜಾತಕದಲ್ಲಿ ವಿಚಾರದಲ್ಲಿ ನೋಡ್ಬೇಕಾಗಿ ನೋಡಿದ್ರೆ ನಾವು ನಾಲ್ಕನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ಮತ್ತೆ ಇಲ್ಲಿ ಆ ಪಂಚಮಾಧಿಪತಿ ಗುರು, ನಾಲ್ಕನೇ ಮನೆ ಅಧಿಪತಿ ಎಜುಕೇಶನ್, ಮಾತೃಸ್ಥಾನ, ವಿದ್ಯಾಸ್ಥಾನ, ತಾಯಿ ಸುಖ, ಭೂಮಿ, ವಾಹನ ಏನಂತೀವಿ ಎಲ್ಲಾ ವಿಚಾರಗಳಿಗೂ ಅಧಿಪತಿ ಆಗಿರ್ತಕ್ಕಂಥ ಶನಿ ಮತ್ತೆ ಪಂಚಮಾಧಿಪತಿ ಪೂರ್ವಪುಣ್ಯ ಸ್ಥಾನಾಪತಿ ಬುದ್ಧಿ, ಅದೃಷ್ಟ, ಮಕ್ಕಳು, ಸಂತಾನ, ಒಂದಷ್ಟು ಹೈಯರ್ ಟ್ಯಾಲೆಂಟ್, ವಿಚಿತ್ರವಾದ ಒಂದು ಬುದ್ಧಿವಂತಿಕೆ, ಸೂಕ್ಷ್ಮ ಬುದ್ಧಿವಂತಿಕೆ ಎಲ್ಲಾನು ಐದನೇ ಮನೆಯಿಂದ ನೋಡ್ತೀವಿ. ಮತ್ತೆ ಒಂಬತ್ತನೇ ಮನೆ ಹೈಯರ್ ಎಜುಕೇಷನ್ನು, ಒಂದಷ್ಟು ಜ್ಞಾನ ಸಂಪಾದನೆ, ಡಾಕ್ಟರೇಟ್ ಮಾಡ್ತಕ್ಕಂಥ ಯೋಗ ಇರ್ತಕ್ಕಂಥದ್ದು ಎಲ್ಲನೂ ನಾವು ಒಂಬತ್ತನೇ ಮನೆಯಿಂದ ನೋಡ್ತೀವಿ. ಪಿತೃಯೋಗ, ಪಿತೃಗಳ ಒಂದು ಯೋಗ, ತಂದೆಯ ಒಂದು ಸೌಭಾಗ್ಯ, ತಂದೆಯ ಒಂದು ಅಭಿವೃದ್ಧಿ ಎಲ್ಲ ಸಹ ಒಂಬತ್ತನೇ ಮನೆಯಿಂದ ನೋಡ್ತೀವಿ. ಈ ಮೂರು ಮನೆಗಳ ಅಧಿಪತಿಗಳನ್ನು ಹನ್ನೊಂದರ ಲಾಭ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಜೊತೆಲಿ ಶುಭಗ್ರಹ ಗುರು ಜೊತೆ ಇರೋದ್ರಿಂದ ಒಂದಷ್ಟು ಎಜುಕೇಶನ್ ವಿಚಾರದಲ್ಲಿ, ಹೈಯರ್ ಎಜುಕೇಶನ್ ವಿಚಾರದಲ್ಲಿ ಅಥವಾ ಪಿತ್ರಾರ್ಜಿತ ಆಸ್ತಿ ವಿಚಾರಗಳಲ್ಲಿ ಸಹ ಇವರಿಗೆ ಒಂದಷ್ಟು ಕೈ ಹಿಡಿ ಅರ್ಥ ಅದೃಷ್ಟ ಕೈ ಹಿಡ್ತಕ್ಕಂಥ ಯೋಗ ಕಾಣಿಸ್ತಾ ಇದೆ. ಹಾಗಾಗಿ ಜಾತಕದಲ್ಲಿ ವಿಶೇಷವಾಗಿ ಕುಜ ಲಗ್ನದಲ್ಲಿದ್ರೆ ಕುಜದೋಷ ಆಗ್ತದೆ. ಆದರೆ ಇದು ತನ್ನ ಸ್ವಂತ ಮನೆ ಆಗಿರೋದ್ರಿಂದ, ಸ್ವಂತ ಮನೆ ಲಗ್ನದಲ್ಲಿರೋದ್ರಿಂದ ಆ ಕುಜದೋಷ ಶೇಕಡ ಎಂಬತ್ತು ಭಾಗದಷ್ಟು ಅಲ್ಲೇ ಭಂಗ ಆಗ್ತದೆ. ನಂತರ ಸಪ್ತಮಾಧಿಪತಿ ದಾಂಪತ್ಯಕ್ಕೆ ವಿಚಾರಕ್ಕೆ ಬರೋದಾದ್ರೆ ನಾವಿಲ್ಲಿ ಸಪ್ತಮಾಧಿಪತಿ ಶುಕ್ರ ಜಾತಕದಲ್ಲಿ ನೀಚ ಆಗಿದ್ದಾನೆ. ಹನ್ನೊಂದನೇ ಮನೆಯಲ್ಲಿ ಸಪ್ತಮಾಧಿಪತಿ ನೀಚ ಆಗಿದ್ದಾನೆ. ಆ ಸ ಆ ಹನ್ನೊಂದನೇ ಮನೆಯ ಅಧಿಪತಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಹನ್ನೆರಡಕ್ಕೆ ಬಂದ್ಬಿಟ್ಟ, ಹನ್ನೆರಡನೇ ಮನೆಗೆ ಬಂದ್ಬಿಟ್ಟ. ಇಲ್ಲಿ ಹತ್ತನೇ ಮನೆಯ ಅಧಿಪತಿ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ರವಿ ಹನ್ನೆರಡರಲ್ಲಿ ನೀಚ ಆಗಿದ್ದಾನೆ. ಹನ್ನೆರಡರಲ್ಲಿ ಅಷ್ಟಮಾಧಿಪತಿ ಜೊತೆ, ಅಷ್ಟಮಾಧಿಪತಿ ಬುಧನ ಜೊತೆ, ಹನ್ನೊಂದು ಮತ್ತೆ ಎಂಟಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಬುಧನ ಜೊತೆ ಹತ್ತನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ಬಂದು ವ್ಯಯಸ್ಥಾನಕ್ಕೆ ಬಂದು ನೀಚನಾಗಿದ್ದಾನೆ. ಸೊ ಈ ರೀತಿ ಆದಾಗ ಏನಾಗುತ್ತೆ, ನಮಗೆ ಸಾಮಾನ್ಯವಾಗಿ ಹತ್ತನೇ ಭಾವದ ಎಫೆಕ್ಟು ಸ್ವಲ್ಪ ತೊಂದರೆ ಆಗ್ತದೆ. ಏನೇನು ಹತ್ತನೇ ಭಾವದ ಎಫೆಕ್ಟು ಅಂದರೆ ಕರ್ಮಸ್ಥಾನ ಮಾಡ್ತಕ್ಕಂಥ ಉದ್ಯೋಗ, ನಮ್ಮ ಒಂದು ಸ್ಟೇಟಸ್ ಅಂತೀವಿ, ಕರ್ಮ, ಉದ್ಯೋಗ, ಸಂಪಾದನೆ ಮಾಡ್ತಕ್ಕಂಥ ಜಾಗ, business, whatever it is, ಏನೇ ಆಗಿರ್ಬೋದು, ಅದೆಲ್ಲ ಅದೆಲ್ಲದಕ್ಕೂ ಸ್ವಲ್ಪ ಇಲ್ಲಿ ಏನಾಗ್ತದೆ, ಸ್ವಲ್ಪ ಅಡಚಣೆಗಳಾಗ್ತಕ್ಕಂಥದ್ದು, ಅಥವಾ ಆ ನಾವು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಕುಂಠಿತ ಆಗ್ತಕ್ಕಂಥದ್ದು, ನಿಧಾನಕ್ಕೆ ಬೆಳವಣಿಗೆ ಆಗ್ತಕ್ಕಂಥದ್ದು, ಬರಬೇಕಾಗಿರ್ತಕ್ಕಂಥ ಪ್ರಾಫಿಟಲ್ಲಿ ಸ್ವಲ್ಪ ಡೌನ್ ಆಗ್ತಕ್ಕಂಥದ್ದು, ಅಥವಾ ನಾವೆಲ್ಲಾದ್ರೂ ಕೆಲಸಕ್ಕೆ ಹೋಗ್ತಾ ಇದ್ರೆ ಅಥವಾ ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗೋದೇ ಲೇಟ್ ಆಗ್ತಕ್ಕಂಥದ್ದು, ಸಿಕ್ಕಿದ್ರೂ ಅದರಿಂದ ಬರಬೇಕಾಗಿರ್ತಕ್ಕಂಥ ಸಂಪಾದನೆ ಸ್ವಲ್ಪ ಕಡಿಮೆ ಮಟ್ಟಕ್ಕೆ ಇರ್ತಕ್ಕಂಥದ್ದು. ಅಷ್ಟಮಾಧಿಪತಿಯ ಸಂಬಂಧ ಬಂದಿರೋದ್ರಿಂದ ಹತ್ತನೇ ಮನೆ ಅಧಿಪತಿಗೆ ಕೆಲಸಗಳು ಸಿಕ್ಕಾಪಟ್ಟೆ ಚೇಂಜ್ ಆಗ್ತಕ್ಕಂಥದ್ದು, ಈ ಕೆಲಸ ಬಿಟ್ಟು ಆ ಕೆಲಸ ಮಾಡೋಣ ಅಂತಕ್ಕಂಥದ್ದು, ಆ ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಮಾಡೋಣ ಅಂತಕ್ಕಂಥದ್ದು, ಆ ದೋಷಗಳು ಸಹ ಉಂಟಾಗ್ತದೆ. ಆದರೆ ಇದು ಭಾವಕುಂಡಲಿ ಇರ್ತಕ್ಕಂಥ ಫಲ. ಆದರೆ ನವಾಂಶದಲ್ಲಿ ಏನಾದರೂ ಚೇಂಜ್ ಆಗಿದೆಯಾ ಅಂತಂದ್ರೆ ನೋಡೋಣ ಅದೇನಾಗಿದೆ ಅಂದ್ರೆ. ನೋಡಿ, ನವಾಂಶದಲ್ಲಿ ಮೀನ ಲಗ್ನ, ಮೀನ ಲಗ್ನಕ್ಕೆ ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ಗುರು ಲಗ್ನದಲ್ಲೇ ಇರೋದ್ರಿಂದ ಸೊ ಇಲ್ಲಿರ್ತಕ್ಕಂಥ ದೋಷನ ಅರ್ಧ ಭಾಗದಷ್ಟು ದೋಷ ಪ್ರಮಾಣ ಇಲ್ಲಿ ಕಡಿಮೆ ಮಾಡಿಕೊಡ್ತಾನೆ. ಸೊ ಉದ್ಯೋಗದ ವಿಚಾರದಲ್ಲಿ ಇಲ್ಲ ಇಲ್ಲಾಗತಕ್ಕಂಥ ತೊಂದರೆಗಳಿಗೆಲ್ಲ ಇಲ್ಲಿ ಶೇಕಡ ಐವತ್ತು ಭಾಗದಷ್ಟು ಉತ್ತಮ ಫಲಗಳ ನವಾಂಶದಿಂದ ಪಡ್ಕೋಬಹುದು. ಅಂದ್ರೆ ಇವರಿಗೆ ಕೆಲಸ ಸಿಗೋದು ಡಿಲೇ ಆದ್ರೂ ಕೆಲಸ ಸಿಗು ಸಿಕ್ಕೇ ಸಿಗುತ್ತೆ. ನಂತರ ಕ್ರಮೇಣ ಹಂತ ಹಂತವಾಗಿ ಆ ಒಂದು ಸಂಪಾದನೆ, ಅಭಿವೃದ್ಧಿ, ಒಂದು ಪ್ರಾಫಿಟ್ ಎಲ್ಲನೂ ನಿಧಾನ ಹಂತ ಹಂತವಾಗಿ ನವಾಂಶದ ಪ್ರಭಾವದಿಂದ ಮತ್ತೆ ಇವ್ರ ಕೈಗೆ ಬಂದು ಸೇರುತ್ತೆ. ಸೊ ನಂತರ ಇಲ್ಲಿ ಇನ್ನೊಂದು ವಿಚಾರ ಏನು ಅಂದ್ರೆ, ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಹನ್ನೆರಡಕ್ಕೂ ಅಧಿಪತಿಯಾಗಿ ಹನ್ನೊಂದರಲ್ಲಿ ಬಂದು ನೀಚ ಆಗಿದ್ದಾನೆ. ಮತ್ತೆ ಕುಜ ಲಗ್ನದಲ್ಲಿ ಸಪ್ತಮ ನೋಡೋದ್ರಿಂದ ಸಪ್ತಮಾಧಿಪತಿ ಶುಕ್ರನ ಜೊತೆ ಇಲ್ಲಿ ಆ ಸುಮಾರಷ್ಟು ಗ್ರಹಗಳಿದೆ. ಅದು ನೀಚ ಆಗಿರೋದ್ರಿಂದ ಸ್ವಲ್ಪ ದಾಂಪತ್ಯದ ವಿಚಾರದಲ್ಲಿ, ಯಾಕೆಂದ್ರೆ ಆಲ್ರೆಡಿ ಇವರಿಗೆ ನೋಡಿ ರಾಹು ಮತ್ತು ಕೇತುವಿನ ಆ ಒಂದು ಕಂಟ್ರೋಲ್ ಅಲ್ಲಿ, ಅಂದ್ರೆ ಒಳಗಡೆ ಎಲ್ಲಾ ಗ್ರಹಗಳು ಇರ್ತಕ್ಕಂಥದ್ದು ಆಲ್ರೆಡಿ ಕಾಳಸರ್ಪ ದೋಷಕ್ಕೆ ಅದು ನಾಂದಿಯಾಡಿದೆ. ಕಾಳಸರ್ಪ ದೋಷ ಇಲ್ಲೇ ಉಲ್ಬಣ ಆಗಿದೆ. ರಾಹು ಮತ್ತು ಕೇತುವಿನ ಎಲ್ಲಾ ಒಳಗಡೆ ಎಲ್ಲಾ ಗ್ರಹಗಳು ಇರ್ತಕ್ಕಂಥದ್ದು. ಆದರೆ ರಾಹು ಇಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ರಾಹು ಆಶ್ಲೇಷ ನಕ್ಷತ್ರದಲ್ಲಿದ್ದಾನೆ. ಆಶ್ಲೇಷ ನಕ್ಷತ್ರದಲ್ಲಿ ರಾಹು ಬಂದಾಗ ವಿಶೇಷವಾಗಿ ಸರ್ಪಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೋಷ ಸ್ವಲ್ಪ ಲೋಪದೋಷಗಳು ಉಂಟಾಗ್ತದೆ. ಸೊ ಇಲ್ಲಿ ಲಗ್ನದಲ್ಲಿ ಕುಜ ಇದ್ದು ಸಪ್ತಮ ನೋಡೋದು, ಈ ಸರ್ಪ ಕಾಳಸರ್ಪ ದೋಷ ಉಂಟಾಗಿರ್ತಕ್ಕಂಥದ್ದು, ಸಪ್ತಮಾಧಿಪತಿ ಶುಕ್ರ ನೀಚ ಆಗಿರ್ತಕ್ಕಂಥದ್ದು, ಈ ಎಲ್ಲಾ ವಿಚಾರಗಳು ಸ್ವಲ್ಪ ಸ್ತ್ರೀ ದೋಷಕ್ಕೆ, ಸ್ತ್ರೀಯರ ಸುಖಕ್ಕೆ ಅಥವಾ ಆ ಒಂದು ದಾಂಪತ್ಯ ದೋಷಕ್ಕೆ ನಾಂದಿ ಹಾಡುತ್ತೆ, ದಾಂಪತ್ಯ ದೋಷಕ್ಕೆ ಕಾಟ ಕೊಡುತ್ತೆ. ಆದರೆ ಇವರ ಒಂದು ಪೂರ್ವ ಪುಣ್ಯಕ್ಕೆ ಸಪ್ತಮಾಧಿಪತಿ ಶುಕ್ರ ಒಂಬತ್ತನೇ ಮನೆ ಅಧಿಪತಿ ಮತ್ತೆ ಪಂಚಮಾಧಿಪತಿ, ಪೂರ್ವ ಪುಣ್ಯ ಸ್ಥಾನಾಧಿಪತಿ ಮತ್ತೆ ಭಾಗ್ಯಸ್ಥಾನಾಧಿಪತಿ ಅವರುಗಳ ಜೊತೆನೇ ಇರೋದ್ರಿಂದ, ಶುಕ್ರ ಮತ್ತೆ ಗುರು ಮತ್ತೆ ಚಂದ್ರನ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ನಿಧಾನಕ್ಕೆ ಮದುವೆ ಯೋಗ ಕೂಡ ಬರುತ್ತೆ, ಮದುವೆ ಆಗುತ್ತೆ. ಅದೊಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಆದ್ರೂ ಮದುವೆ ಆದ್ರೂ ಮಾಂದಿ ಇರೋದ್ರಿಂದ ಮತ್ತೆ ಇಲ್ಲಿ ಮೂರನೇ ಮನೆ ಅಧಿಪತಿ ಶನಿ ಇರೋದ್ರಿಂದ ಕುಜದೋಷದ ಪ್ರಭಾವ, ಕಾಳಸರ್ಪ ದೋಷದಿಂದ ಒಂದಷ್ಟು ಸಣ್ಣ ಪುಟ್ಟ ಲೋಪದೋಷಗಳು, ಮನಸ್ತಾಪಗಳು, ಜಗಳಗಳು, ಆ ಒಂದು ಏನಂತೀವಿ ದಾಂಪತ್ಯ ಸುಖ ಅನ್ನತಕ್ಕಂಥದ್ದು ಒಂದು ಸ್ವಲ್ಪ ಆಗಾಗ ಭಂಗ ಆಗ್ತಕ್ಕಂಥದ್ದು, ಅಲ್ಲಿ ಸ್ವಲ್ಪ ಗಂಡ ಹೆಂಡತಿಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಉಂಟಾಗ್ತದೆ. ಅದನ್ನ ಇವರು ಸ್ವಲ್ಪ ಶಾಂತಿ ಕರ್ಮಗಳಿಂದ, ಕಾಳಸರ್ಪದಂತ ಶಾಂತಿ ಪೂಜೆ ಪುನಸ್ಕಾರಗಳಿಂದ ಅದನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ.
ಯಾಕೆಂದ್ರೆ ನಾ ಇಲ್ಲಿ ಸ್ವಲ್ಪ ಪ್ರಮಾಣ ಕೆಟ್ಟಿದೆ, ಅದೇ ರೀತಿಯಲ್ಲಿ ಅದೃಷ್ಟನೂ ಇದೆ. ಯಾಕಂದ್ರೆ ಒಂಬತ್ತನೇ ಮನೆ ಅಧಿಪತಿ ಇರೋದ್ರಿಂದ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ ಮದುವೆ ವಿಚಾರಕ್ಕೆಲ್ಲ. ಆದರೆ ನವಾಂಶದಲ್ಲೂ ಸಹ ಇಲ್ಲಿ ಒಳ್ಳೆ ರೀತಿ ಯೋಗ ಇದೆ. ಲಗ್ನದಲ್ಲೇ ಗುರು ಇರ್ತಕ್ಕಂಥದ್ದು, ಸಪ್ತಮಾಧಿಪತಿ ಇಲ್ಲಿ ಕುಜನ ಜೊತೆ ಹನ್ನೆರಡಕ್ಕೆ ಬಂದ, ಇಲ್ಲಿ ಲಗ್ನದಲ್ಲೇ ಗುರು ಇದು ಸಪ್ತಮ ನೋಡ್ತಾ ಇದ್ದಾನೆ. ನವಾಂಶದಲ್ಲಿ ಸಪ್ತಮಾಧಿಪತಿ ಹೋಗಿ ಕುಜನ ಜೊತೆ ಹನ್ನೆರಡಕ್ಕೆ ಹೋಗಿದ್ದಾನೆ. ಸೊ ಹಾಗಾಗಿ ಇದೇನಾಗ್ತದೆ, ದಾಂಪತ್ಯಕ್ಕೆ ಮತ್ತು ಮಟ್ಟ ಸ್ವಲ್ಪ ದಾಂಪತ್ಯ ಜೀವನಕ್ಕೆ ತುಂಬಾ ಸ್ವಲ್ಪ ಕಾಟ ಕೊಡುತ್ತೆ, ಸಂಕಷ್ಟಗಳು ಬರುತ್ತೆ. ನಂತರ ಈ ನವಾಂಶದಲ್ಲಿ ಗುರು ಲಗ್ನದಲ್ಲಿ ಇದ್ಕೊಂಡು ಸಪ್ತಮ ನೋಡೋದ್ರಿಂದ ಖಂಡಿತವಾಗ್ಲೂ ಸ್ವಲ್ಪ ಅದೃಷ್ಟ ಅನ್ನೋದು ಆ ಒಂದು ವಿಚಾರದಲ್ಲಿ, ಒಂಬತ್ತನೇ ಮನೆ ಚಂದ್ರನ ವಿಚಾರದಲ್ಲಿ, ಐದನೇ ಮನೆ ಗುರುವಿನ ವಿಚಾರದಿಂದ ಒಂದಷ್ಟು ದಾಂಪತ್ಯಕ್ಕೆ ನಂತರ ಕ್ರಮೇಣ ಹಂತ ಹಂತವಾಗಿ ನಿಧಾನಕ್ಕೆ ಅದು ದಾರಿ ಮಾಡಿಕೊಡುತ್ತೆ. ಸೊ ಜಾತಕದಲ್ಲಿ ಅಷ್ಟಮಾಧಿಪತಿ ಹನ್ನೆರಡಕ್ಕೆ ಹೋಗಿರ್ತಕ್ಕಂಥದ್ದು, ಅದರಲ್ಲಿ ರವಿ ನೀಚ ಆಗಿದ್ದಾನೆ. ಹಾಗಾಗಿ ಆಗಾಗ ಸ್ವಲ್ಪ ಮಾನಸಿಕ ಹಿಂಸೆ, ತಲೆನೋವು, ಜ್ವರ ಬರತಕ್ಕಂಥದ್ದು, ಸಿಕ್ಕಾಪಟ್ಟೆ ಸಂಚಾರ ಆಗ್ತಕ್ಕಂಥದ್ದು, ಸಮಾಜದಲ್ಲಿ ಗೆಳೆಯರ ಮುಖಾಂತರ, ಇವ್ರಿಗೆ ಇರ್ತಕ್ಕಂಥ ಗೆಳೆಯರ ಮುಖಾಂತರ ಒಂದಷ್ಟು ಮೋಸ ಆಗ್ತಕ್ಕಂಥದ್ದು, ವಂಚನೆ ಆಗ್ತಕ್ಕಂಥದ್ದು, ಅಥವಾ ಅವರಿಂದ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥದ್ದು ಜಾತಕದಲ್ಲಿ ಬರೋ ಚಾನ್ಸಸ್ ಇದೆ. ಆದರೆ ಲಗ್ನಾಧಿಪತಿ ಲಗ್ನದಲ್ಲೇ ಇರೋದ್ರಿಂದ, ಒಂಬತ್ತನೇ ಮನೆ ಅಧಿಪತಿ ಪಂಚಮಾಧಿಪತಿ ಹನ್ನೊಂದರಲ್ಲಿ ಇರೋದ್ರಿಂದ ಒಂದಷ್ಟು ಇವರಿಗೆ ಆಯುಷ್ ಆರೋಗ್ಯ ಬಲ ಕೊಟ್ಟು ಇವ್ರನ್ನ ಆ ಒಂದು ಕೆಟ್ಟ ಒಂದು ವಿಚಾರಗಳಿಂದ ಸೇವ್ ಮಾಡ್ತಾರೆ, ಕಾಪಾಡ್ತಾರೆ. ಆ ರೀತಿ ಯೋಗ ಖಂಡಿತ ಜಾತಕದಲ್ಲಿದೆ. ಸೊ ಹೀಗಾಗಿ ಜಾತಕದಲ್ಲಿ ಶುಕ್ರ ನೀಚ ಆಗಿದ್ದಾನೆ. ಆ ಕುಜ ತನ್ನ ಉತ್ತಮ ಸ್ವಂತ ಕ್ಷೇತ್ರದಲ್ಲಿರೋದ್ರಿಂದ ಸ್ವಲ್ಪ ಬಲ ಬರುತ್ತೆ. ಹಾಗಾಗಿ ರವಿ ನೀಚ ಆಗಿದ್ದಾನೆ. ಬುಧನಿಗೆ ಇಲ್ಲಿ ಎಂಟನೇ ಮತ್ತೆ ಹನ್ನೊಂದನೇ ಮನೆ ಅಧಿಪತಿ ಹನ್ನೆರಡಕ್ಕೆ ಬಂದಿರೋದು, ವ್ಯಯಸ್ಥಾನಕ್ಕೆ ಬಂದಿರತಕ್ಕಂಥದ್ದು, ದುಡ್ಡಿನ ವಿಪರೀತವಾದಂಥ ಖರ್ಚಾಗ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಸಂಚಾರ ಆಗ್ತಕ್ಕಂಥದ್ದು, ಒಂದಷ್ಟು ವಿಚಾರಗಳಲ್ಲಿ ಸಹ ಸ್ನೇಹಿತರಿಂದ ಒಂದಷ್ಟು ದುಡ್ಡಿನ ಖರ್ಚಿರ್ಬೋದು, ಫ್ರೆಂಡ್ಸ್ ಸ್ನೇಹಿತರಿಂದ ಜಗಳಗಳು, ಮನಸ್ತಾಪಗಳು ಬರ್ತಕ್ಕಂಥ ಸಹ ಆಗಾಗ ಉಂಟಾಗ್ತದೆ. ಸೊ ನಂತರ ಇನ್ನು ಜಾತಕದಲ್ಲಿ ನೋಡಿ, ಇವರಿಗೆ ವಿಶೇಷವಾಗಿ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಶನಿ ಮಹಾದಶೆಯಲ್ಲಿ ಎರಡ್ ಸಾವಿರದ ಹದಿನೆಂಟು ಮಾರ್ಚ್ ಸ್ಟಾರ್ಟ್ ಆಗಿರ್ತಕ್ಕಂಥ ಶನಿ ಮಹಾದಶೆ ಎರಡ್ ಸಾವಿರದ ಮೂವತ್ತೇಳವರೆಗೂ ಶನಿ ಮಹಾದಶೆನೇ ಇರುತ್ತೆ. ಶನಿ ಮಹಾದಶೆ ಮಾರ್ಚ್ವರೆಗೂ ಮೂವತ್ತೇಳವರೆಗೂ ಇರುತ್ತೆ. ಆ ಶನಿ ಮಹಾದಶೆಯಲ್ಲಿ ಪ್ರೆಸೆಂಟು ಕೇತು ಭುಕ್ತಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಜನವರಿವರೆಗೂ ಇರುತ್ತೆ ಕೇತು ಭುಕ್ತಿ. ಅದು ಚೆನ್ನಾಗಿದೆ. ಕೇತು ಆ ಮೂರನೇ ಮನೇಲಿ ಇರ್ತಕ್ಕಂಥದ್ದು ಒಂದು ಸ್ವಲ್ಪ ಉತ್ತಮ ಫಲಗಳನ್ನೇ ಕೊಡ್ತಾನೆ. ನಂತರ ಶನಿ ಮಹಾದಶೆಯಲ್ಲಿ ಶುಕ್ರ ಭುಕ್ತಿನೂ ಸಹ ಇವರಿಗೆ ಶುಕ್ರ ನೀಚ ಆಗಿದ್ರು ಒಂಬತ್ತನೇ ಮನೆ ಅಧಿಪತಿ ಮತ್ತು ಪಂಚಮಾಧಿಪತಿ ಜೊತೆ ಇರೋದ್ರಿಂದ ಒಂದಷ್ಟು ಫಲ ಕೊಟ್ಟೆ ಕೊಡ್ತಾನೆ, ಕಾಪಾಡ್ತಾನೆ, ತೊಂದರೆ ಇಲ್ಲ. ನಂತರ ಶನಿ ಮಹಾದಶೆಯಲ್ಲಿ ರವಿ ಭುಕ್ತಿ ಇವರಿಗೆ ಅಷ್ಟೊಂದು ಫಲ ಇರುವುದಿಲ್ಲ. ಯಾಕೆಂದ್ರೆ ಶನಿ ಮಹಾದಶೆಯಲ್ಲಿ ರವಿಗೆ ಯೋಗಕಾರಕನಾಗುವುದಿಲ್ಲ, ರವಿ ನೀಚ ಆಗಿದ್ದಾನೆ. ಶನಿ ದಶೆಯಲ್ಲಿ ಚಂದ್ರ ಭುಕ್ತಿ ಸಹ ಒಳ್ಳೇದಾಗ್ತದೆ. ಶನಿ ದಶೆಯಲ್ಲಿ ಕುಜನ ಭುಕ್ತಿ ಸಹ ಒಂದು ಉತ್ತಮ ಫಲ ಕೊಟ್ಟೆ ಕೊಡುತ್ತೆ. ಯಾಕೆಂದ್ರೆ ಕುಜನಿಗೆ ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದಾನೆ, ಶನಿಗೆ ಮೂರರಲ್ಲಿ ಕುಜ ಇರತಕ್ಕಂಥದ್ದು. ಆದರೆ ಶನಿಯ ಮೂರನೇ ದೃಷ್ಟಿ ಕುಜನ ಮೇಲೆ ಬೀಳೋದ್ರಿಂದ ಒಂದಷ್ಟು ದಾಯಾದಿಗಳ ಕಲಹ, ಅಣ್ಣ ತಮ್ಮಂದರ ಮಧ್ಯೆ ಮಧ್ಯೆ ಜಗಳಗಳು, ಮತ್ತೆ ಒಂದಷ್ಟು ಭೂಮಿ ವಿಚಾರದಲ್ಲಿ ಲ್ಯಾಂಡ್ ವಿಚಾರದಲ್ಲಿ, ಭಾಗಗಳ ವಿಚಾರದಲ್ಲಿ, ಸಣ್ಣ ಪುಟ್ಟ ಕೋರ್ಟು ಕೇಸು ಕಚೇರಿಗಳ ವಿಚಾರದಲ್ಲಿ ಒಂದಷ್ಟು ಜಗಳಗಳು, ಮನಸ್ತಾಪಗಳಾಗ್ತಕ್ಕಂಥದ್ದು ಇರ್ತದೆ. ಲ್ಯಾಂಡ್ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಸ್ವಲ್ಪ ಇವರಿಗೆ ದಾಯಾದಿಗಳ ಕಲಹ ಅಥವಾ ದೊಡ್ಡಪ್ಪ ಚಿಕ್ಕಪ್ಪ ಅಣ್ಣ ತಮ್ಮದ್ರ ನಡುವೆ ಮನಸ್ತಾಪಗಳು ಬರ್ತಕ್ಕಂಥದ್ದು ಸಹ ಇಲ್ಲಿ ಕಾಡುತ್ತದೆ, ಈ ಶನಿಯ ದೃಷ್ಟಿ ಕುಜನ ಮೇಲೆ ಇರೋದ್ರಿಂದ. ನಂತರ ಶನಿ ದಶೆಯಲ್ಲಿ ರಾಹು ಭುಕ್ತಿ ಓಕೆ, ಏನ್ ತೊಂದರೆ ಇಲ್ಲ. ಯಾಕಂದ್ರೆ ಶನಿಗೆ ಹನ್ನೊಂದರಲ್ಲಿ ರಾಹು ಇದ್ದಾನೆ, ರಾಹುಗೆ ಮೂರಲ್ಲಿ ಶನಿ ಇರೋದ್ರಿಂದ ಒಂದಷ್ಟು ಉತ್ತಮ ಫಲಗಳನ್ನ ಕೊಡ್ತಾನೆ. ಶನಿಗೆ ರಾಹು ಗೆಳೆಯ ಫ್ರೆಂಡ್ ಆಗಿರೋದ್ರಿಂದ ಒಂದಷ್ಟು ಉತ್ತಮ ಫಲಗಳನ್ನ ಪಡ್ಕೋಬಹುದು. ಮತ್ತೆ ಶನಿ ದಶೆಯಲ್ಲಿ ಗುರು ಭುಕ್ತಿ, ಶನಿ ಗುರು ಒಂದೇ ಲಾಭ ಸ್ಥಾನದಲ್ಲಿರೋದ್ರಿಂದ ಲಗ್ನಕ್ಕೆ ಲಾಭ ಸ್ಥಾನದಲ್ಲಿರೋದ್ರಿಂದ ಉತ್ತಮವಾದಂಥ ಲಾಭಗಳನ್ನ ಪಡ್ಕೋಬಹುದು. ನಂತರ ಬರ್ತಕ್ಕಂಥದ್ದು ಇವರಿಗೆ ಬುಧನ ಮಹಾದಶೆ ಬರ್ತಕ್ಕಂಥದ್ದು ಎರಡ್ ಸಾವಿರದ ಮೂವತ್ತೇಳು ಮಾ ಮಾರ್ಚ್ ಸ್ಟಾರ್ಟ್ ಆಗ್ತಕ್ಕಂಥದ್ದು ಬುಧನ ಮಹಾದಶೆ ಎರಡ್ ಸಾವಿರದ ಐವತ್ನಾಲ್ಕವರೆಗೂ ಇರುತ್ತೆ. ಈ ಬುಧ ಜಾತಕದಲ್ಲಿ ಎಂಟೇ ಮತ್ತು ಹನ್ನೊಂದಕ್ಕೆ ಅಧಿಪತಿಗೆ ಹನ್ನೆರಡಕ್ಕೆ ಬಂದಿರೋದ್ರಿಂದ ಇವು ಈ ಬುಧ ದಶೆಯಲ್ಲಿ ಫಲಗಳು ಶೇಕಡ ಐವತ್ತು ಭಾಗ ಉತ್ತಮ ಫಲಗಳು, ಶೇಕಡ ಐವತ್ತು ಭಾಗ ಒಂದಷ್ಟು ಕೆಟ್ಟ ಫಲಗಳನ್ನ ಇವರು ಅನುಭವಿಸ್ಬೇಕಾಗಿರ್ತಕ್ಕಂಥ ಒಂದು ಯೋಗ ಇದೆ. ಯಾಕೆಂದ್ರೆ ಬುಧ ಹನ್ನೆರಡಕ್ಕೆ ಬಂದ್ಬಿಟ್ಟ, ಜೊತೆಲೆ ನೀಚ ರವಿ ಇರೋದ್ರಿಂದ, ಮತ್ತೆ ಹನ್ನೆರಡನೇ ಮನೆ ಅಧಿಪತಿ ಹೋಗಿ ಇಲ್ಲಿ ನೀಚ ಆಗಿರೋದ್ರಿಂದ ಸ್ವಲ್ಪ ದೋಷಕಾರಿ ಆಗ್ತದೆ. ಉತ್ತಮ ಫಲಗಳನ್ನ ನಿರೀಕ್ಷಣೆ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನವಾಂಶದಲ್ಲಿ ಲಗ್ನಾಧಿಪತಿ ಗುರು ಲಗ್ನದಲ್ಲೇ ಇದ್ದಾನೆ, ಮತ್ತೆ ಭಾವಕುಂಡಲಿಯಲ್ಲಿ ಲಗ್ನಾಧಿಪತಿ ಕುಜ ಲಗ್ನದಲ್ಲೇ ಇರೋದ್ರಿಂದ ಉತ್ತಮವಾದಂಥ ದೈಹಿಕ ಶಕ್ತಿ, ಆರೋಗ್ಯ, ಆಯುಷು ಇದ್ದೇ ಇರುತ್ತೆ. ಆದರೆ ಆ ಇವರಿಗಿರ್ತಕ್ಕಂಥ ಲೋಪದೋಷಗಳು ದಾ ಸಪ್ತಮಾಧಿಪತಿ ನೀಚ ಆಗಿರೋದ್ರಿಂದ, ಹತ್ತನೇ ಮನೆ ಅಧಿಪತಿ ನೀಚ ಆಗಿರೋದ್ರಿಂದ, ಹತ್ತನೇ ಮನೆಗೆ ಎಂಟನೇ ಮನೆ ಅಧಿಪತಿ ಜೊತೆ ಬಂದಿರೋದ್ರಿಂದನೂ ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸ್ವಲ್ಪ ಲೋಪದೋಷಗಳು ಉಂಟಾಗ್ತದೆ. ದಾಂಪತ್ಯಕ್ಕೆ ಸಂಬಂಧಪಟ್ಟಂತ ಆ ಒಂದಷ್ಟು ಮದುವೆ ವಿಳಂಬ ಆಗ್ತಕ್ಕಂಥದ್ದು, ಮದುವೆ ಆದ್ಮೇಲೆ ಹೆಂಡತಿ ಜೊತೆ ಒಂದಷ್ಟು ಮನಸ್ತಾಪಗಳು ಬರ್ತಕ್ಕಂಥದ್ದು ಸಹ ಉಂಟಾಗ್ತದೆ. ವಿಶೇಷವಾಗಿ ಕಾಳಸರ್ಪ ದೋಷನೂ ಸಹ ಇಲ್ಲಿ ಸ್ವಲ್ಪ ಪ್ರಮಾಣ ಆ ಒಂದಷ್ಟು ಕೆಟ್ಟ ಫಲಗಳಿಗೆ ನಿರೀಕ್ಷಣೆಗೆ ದಾರಿ ಮಾಡಿಕೊಡುತ್ತೆ. ಸೊ ಹೀಗಿರೋ ಕಾರಣ ಕಾಳಸರ್ಪ ದೋಷ ನಿವಾರಣೆಗೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಕಾಳಸರ್ಪ ಶಾಂತಿ ಮಾಡ್ಕೋಬೇಕಾಗ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿಗೆ ಆ ಅಷ್ಟೋತ್ತರ ನಾಮಾವಳಿ ಪೂಜೆಗಳು, ಮತ್ತೆ ತೊಗರಿ ಬೇಳೆ ಬೆಲ್ಲ ಎಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಅಲ್ಲಿ ಕೊಟ್ಟು ಪೂಜೆ ಮಾಡಿಸ್ಕೊ ಬರೋದು. ವಿಶೇಷವಾಗಿ ಜಾತಕದಲ್ಲಿ ಎರಡು ಮತ್ತೆ ಐದಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಗುರು ಹನ್ನೊಂದರ ಲಾಭ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ವಿಶೇಷವಾದ ಉತ್ತಮ ಫಲಗಳು ಕೊಡೋದಕ್ಕೆ ಇಲ್ಲಿ ಶಿವನ ಆರಾಧನೆ, ಗುರುಗ್ರಹಕ್ಕೆ ಸಂಬಂಧಪಟ್ಟಂತ ಆಗಿರ್ತಕ್ಕಂಥ ಕನಕ ಪುಷ್ಯರಾಗ ಧಾರಣೆ ಮಾಡೋದ್ರಿಂದ ದಾಂಪತ್ಯ ಜೀವನಕ್ಕೆ ಸ್ವಲ್ಪ ದಾರಿ ಮಾಡಿಕೊಡುತ್ತೆ. ಸೊ ಇದೊಂದು ವಿಚಾರವಾಗಿ ನಾವಿಲ್ಲಿ, ಯಾಕಂದ್ರೆ ನೆಕ್ಸ್ಟ್ ಇವಾಗ ಗೋಚಾರದಲ್ಲಿ ತುಲಾರಾಶಿಯಲ್ಲಿ ಇರ್ತಕ್ಕಂಥದ್ದು ಚಂದ್ರ ತುಲಾರಾಶಿಯವರೆಗೆ ಈಗ ಪ್ರೆಸೆಂಟ್ ಗುರುಬಲ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಮೇಗೆ ಗುರು ಬಲ ಬರುತ್ತೆ. ಆದರೆ ಲಗ್ನದ ಪ್ರಕಾರ ವೃಶ್ಚಿಕ ಲಗ್ನದವರಿಗೆ ಗುರು ಏಳರಲ್ಲಿರೋದ್ರಿಂದ ಮತ್ತೆ ಶನಿ ನಾಲ್ಕರಲ್ಲಿದ್ದಾನೆ. ಇದು ಲಗ್ನದಲ್ಲಿ ನೋಡ್ತಕ್ಕಂಥದ್ದು. ರಾಶಿ ಪ್ರಕಾರ ನೋಡೋದಾದ್ರೆ ಗುರು ಎಂಟಕ್ಕೆ ಬರ್ಬಿಡ್ತಾನೆ, ಎಂಟನೇ ಮನೆಗೆ ಬರ್ತಾನೆ ಈ ಗೋಚಾರದಲ್ಲಿ. ಶನಿ ನಾಲ್ಕು ಐದಲ್ಲಿರ್ತಕ್ಕಂಥದ್ದು. ಸೊ ಹಾಗಾಗಿ ರಾಶಿ ವೈಸ್ ನಮಗೆ ಗುರುಬಲ ಬೇಕು ಅಂದರೆ ಒಂದು ವರ್ಷ ಇನ್ನೂ ಕಾಯಬೇಕಾಗ್ತದೆ. ಆದರೆ ಲಗ್ನ ವೈಸೇ ನಮಗೆ ಬಹಳ ಇಂಪಾರ್ಟೆಂಟ್ ಆಗೋದ್ರಿಂದ ಈಗ ಗುರುಬಲ ಇರುತ್ತದೆ ಇವರಿಗೆ. ಗುರುಬಲದಲ್ಲಿ ಸ್ವಲ್ಪ ದಾಂಪತ್ಯ ವಿಚಾರದಲ್ಲಿ, ವ್ಯವಹಾರದಲ್ಲಿ, ಅವರ ಹೆಂಡತಿ ವಿಚಾರದಲ್ಲಿ ಸ್ವಲ್ಪ ಅನುಕೂಲಗಳಾಗ್ತದೆ ಖಂಡಿತ. ಇವರಿಗೆ ಸ್ವಲ್ಪ ಅದೃಷ್ಟ ಕೈ ಹಿಡಿಯುತ್ತೆ. ಆದರೆ ಅರ್ಧಾಷ್ಟಮ ಶನಿ ಸ್ವಲ್ಪ ಇವರಿಗೆ ಕಾಟ ಕೊಡುತ್ತೆ. ನಾಲ್ಕನೇ ಮನೆಯಲ್ಲಿ ಶನಿ ವಕ್ರಿ ಆಗಿರ್ತಕ್ಕಂಥದ್ದು, ಅದು ವಕ್ರಿ ಆದರೂ ಸ್ವಲ್ಪ ಮೂರನೇ ಭಾವದ ಫಲ ಬರೋದ್ರಿಂದ ಸ್ವಲ್ಪ ಒಳ್ಳೇದಾಗ್ತದೆ. ಆದರೆ ಅರ್ಧಾಷ್ಟಮ ಶನಿ ಕ್ರಮೇಣ ಹಂತ ಹಂತವಾಗಿ ಸ್ವಲ್ಪ ಕೆಟ್ಟ ಪರಿಣಾಮಗಳಿರುತ್ತೆ. ಹಾಗಾಗಿ ಶನಿ ಶಾಂತಿ, ಶನಿ ಪೂಜೆಗಳನ್ನ ಮಾಡೋದ್ರಿಂದ ಒಂದು ಸ್ವಲ್ಪ ದೋಷ ಪರಿಹಾರ ಮಾಡ್ಕೋಬಹುದು. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಜಾತಕ ವ್ಯಕ್ತಿಗೆ ಸರ್ಪಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಶಾಂತಿ ಪೂಜೆಗಳನ್ನ ಮಾಡ್ಕೋಬೇಕು. ನಂತರ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಎಲ್ಲ ರೀತಿಯ ಒಂದು ದೋಷಗಳನ್ನ ನಿವಾರಣೆ ಮಾಡ್ಕೋಬಹುದು. ವಿಶೇಷವಾಗಿ ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ರವಿ ನೀಚ ಆಗಿರೋದು ಹನ್ನೆರಡರಲ್ಲಿ ಸ್ವಲ್ಪ ದೋಷಕಾರಿಯಾಗ್ತದೆ. ಉದ್ಯೋಗದಲ್ಲಿ ಒಂದಷ್ಟು ಬದಲಾವಣೆಗಳು, ಉದ್ಯೋಗದಲ್ಲಿ ಒಂದಷ್ಟು ಲಾಭ ಕಡಿಮೆ ಆಗ್ತಕ್ಕಂಥದ್ದು, ಬೇರೆ ಬೇರೆ ಉದ್ಯೋಗಗಳಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ಸಹ ಇಲ್ಲಿ ಜಾತಕದಲ್ಲಿ ಕಾಡಿಸುತ್ತೆ. ಸೊ ಇದೊಂದು ಸಣ್ಣ ಸಂಪೂರ್ಣ ಜಾತಕ ವಿಮರ್ಶೆಗಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.